ಹಾಯ್, ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗಿನ ಶುಭೋದಯ. ಬನ್ನಿ ಇವತ್ತಿನ ವ್ಲಾಗ್. ನೋಡಿ, ನನ್ನ ಮಗಳು ಆಲೂಗಡ್ಡೆ ಸುಲಿತಾ ಇದ್ದಾಳೆ. ನಾನು ಯಾಕೆ ಎದ್ದಿಲ್ಲ ಅಂದರೆ ಅದು ನಮ್ಮ ಯಜಮಾನ್ರೇ ಕುದಿಯೋಕೆ ಹಾಕಿದ್ದು. ನನಗೆ ಹುಷಾರಿಲ್ಲ, ಹಾಗಾಗಿ ನಾನು ಏಳಿಲ್ಲ ನೋಡಿ. ಇವಾಗ ಸ್ನಾನ ಮಾಡ್ಕೊಂಡ್ಬಿಟ್ಟು ಬಂದೆ, ದೇವ್ರಿಗೆ ದೀಪ ಹಚ್ತೀನಿ. ಅಷ್ಟರಲ್ಲಿ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಬೆಲ್ ಐಕನ್ನ ಒತ್ತಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಬನ್ನಿ ನೋಡಿ, ಇವಾಗ ಈ ರೀತಿ ಆಗೈತೆ. ಮನೆ ಮಗಳು ಇರಬೇಕು, ಮನೆ ಕಸ ಎಲ್ಲ ಹೊಡೆದ್ಬಿಟ್ಟಿದ್ದಾಳೆ, ಗುಡಿಸಿದಾಳೆ ನೋಡಿ. ಹೇಳೋಷ್ಟರಲ್ಲಿ ಮನೆ ಕಸ ಗುಡಿಸಿ ಅವರಪ್ಪ ಏನು ಆಲೂಗಡ್ಡೆ ಕುದಿಯೋಕೆ ಹಾಕಿದ್ರಲ್ಲ ಅದನ್ನು ಸಿಪ್ಪೆ ಎಲ್ಲ ಸುಲಿತಾ ಇದ್ದಾಳೆ. ಸೊ ನಾನು ಈ ಕಡೆ ಪೂಜೆ ಮಾಡಿಕೊಂಡೆ. ಪೂಜೆ ಆದಮೇಲೆ ಸೂರ್ಯನಿಗೂ ಬೆಳಗಬೇಕು, ಬಾಗಿಲು ಬೆಳಗಿ ಸೂರ್ಯನಿಗೂ ಬೆಳಗಿ ಆಮೇಲೆ ಬರ್ತೀನಿ. ಏನಪ್ಪ ಅಂದರೆ ಯಾಕೋ ನೆಗಡಿ ಥರ ಆಗುತ್ತೆ, ಕ್ಲೈಮೇಟ್ ಚೇಂಜ್ ಆಯ್ತಲ್ಲ ಇವಾಗ. ಸಡನ್ನಾಗಿ ಮಳೆಗಾಲ ಹೋಗಿ ಚಳಿಗಾಲ ಬಂತು. ಸೊ ಎಲ್ಲರದು ಹಾಗೆ ಆಗುತ್ತೆ. ನನ್ನ ಮಗಳಿಗೂ ಕೂಡ ಹುಷಾರಿಲ್ಲ, ಆದರೂ ನನಗಿಂತ ಮುಂಚೆನೇ ಎದ್ದು ಈ ರೀತಿ ಮಾಡ್ತಾ ಕೂತೈತೆ ಮನೆಯಲ್ಲಿ. ಏನಪ್ಪ ಅಂದರೆ ಇವಾಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಹೆಣ್ಮಗು ಮನೆಯಲ್ಲೇ ಇರಬೇಕು ನೋಡಿ ಇದಕ್ಕೆ ಅಂತಾರೆ. ಸೊ ಕುಂಕುಮ ಇಟ್ಕೊಂಡ್ಬಿಟ್ಟು ಇವಾಗ ಬನ್ನಿ. ಯಾಕೆ ತಲೆಯೆಲ್ಲ ಬಾಚ್ಕೊಂಡಿಲ್ಲ, ಯಾಕಂದರೆ ಅಷ್ಟೊಂದು ಸೊಗಸು ಅನ್ನಿಸ್ತಾ ಇರಲಿಲ್ಲ, ಸುಮ್ಮನೆ ಮಾಡೋಣ ಅಂತೇಳಿ. ಇದೇನು ನೋಡ್ತಾ ಇದ್ದೀರ, ಆಲೂ ಪರಾಟ ಮಾಡಬೇಕು ಅಂತ ಅಂದ್ಕೊಂಡೆ. ಹಾಳಾದವನು ಯಾವುದೋ ಒಂದು ಹಿಟ್ಟು ಕೊಟ್ಬಿಟ್ಟು ಮೋಸ ಮಾಡಿಬಿಟ್ಟ. ಅದರಲ್ಲಿ ಎಲ್ಲ ನುಸಿ ಎಲ್ಲ ಇತ್ತು. ಸೊ ಮಾಡೋಕ್ಕೆ ಮನಸ್ಸಾಗಿಲ್ಲ, ಯಾಕಂದರೆ ಮಕ್ಕಳ ಡಬ್ಬಿಗೆಲ್ಲ ಕಟ್ಟಬೇಕಿತ್ತಲ್ಲ, ಹಾಗಾಗಿ ಮಾಡಲಿಲ್ಲ. ಟೈಮ್ ಕೂಡ ಕಡಿಮೆ ಇತ್ತು, ಅದಕ್ಕೆ ನಾನು ಮಸಾಲೆ ಅನ್ನನ ಮಾಡಿಬಿಟ್ಟು ಕಟ್ಟಿದೆ ನನ್ನ ಮಕ್ಕಳಿಗೆ. ತುಂಬ ನೈಟೆಲ್ಲ ಹೇಳ್ತಿದ್ದು, ನಾಳೆ ಅದನ್ನೇ ಕಟ್ಟು ಅದನ್ನೇ ಕಟ್ಟು ಅಂತ ನನ್ನ ಮಕ್ಕಳು. ಸೊ ನನಗಂತೂ ಕಟ್ಟೋಕ್ಕೆ ಆಗಲಿಲ್ಲ. ನಾನಿಲ್ಲಿ ಬೆಳಗ್ಗೆ ಅಂದರೆ ಡೈಜೆಷನ್ ಚೆನ್ನಾಗಾಗುತ್ತೆ ದಿನ ಪೂರ್ತಿ ಅಂತ ಹೇಳಿಬಿಟ್ಟು ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದಿಷ್ಟು ಅಂದರೆ ಒಂದು ಚಮಚ ಆಗೋಷ್ಟು ಲಿಂಬೆ ಹಣ್ಣನ್ನು ಹಿಂಡ್ಕೋತಾ ಇದ್ದೀನಿ ನೋಡಿ, ಲಿಂಬೆ ಹಣ್ಣು ರಸನ ಅದಕ್ಕೆ. ಸೊ ಈ ಕಡೆ ಬ್ಲ್ಯಾಕ್ ಟೀನ ಮಾಡಿಕೊಡ್ತೀನಿ ನಮ್ಮ ಯಜಮಾನ್ರಿಗೆ, ಯಾಕಂದರೆ ಹಾಲು ಇನ್ನೂ 8:30 ಗಂಟೆಗೆ ಬರುತ್ತೆ ನೋಡಿ. ಹಾಗಾಗಿ ಅವರಿಗೆ ಅವರು ತಳಗಡೆ ಹೋಗಬೇಕಿತ್ತು ಕೆಲಸಕ್ಕೆ, ಹಾಗಾಗಿ ನಾನು ಅವರಿಗೆ ಟೀ ಮಾಡಿಕೊಟ್ಟೆ.
ಅಂದರೆ ಗ್ರೀಸಿಂಗ್ ಎಲ್ಲ ಮಾಡೋರಿದ್ದಾರೆ ನಮ್ಮ ಗಾಡಿಗಳಿಗೆ, ಅವು ಹೋಗೋವೆಲ್ಲ. ಇವಾಗ ಬೆಳಗಾವಿಯಲ್ಲಿ ನೀವು ನೋಡಿದ ಹಾಗೆ ಸತತ ಒಂದು ವಾರದ ಹತ್ತತ್ರನೇ ಬಂತು ಸ್ಟ್ರೈಕ್ ನಡೀತಾ ಇದೆ. ಅಂದರೆ ಅವರು ಬೆಳೆದಿರೋ ಬೆಳೆಗೆ ಬೆಲೆನ ಕೇಳ್ತಾ ಇದ್ದಾರೆ. ಸರ್ಕಾರ ಯಾಕೋ ಅದನ್ನು ಕಿವಿಗೆ ಹಾಕೋತಾ ಇಲ್ಲ. ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರೆಲ್ಲ ರೋಡಿಗೆ ಇಳಿದ್ಬಿಟ್ಟವ್ರೆ. ನಾವು ಕೂಡ ರೈತರಾಗೋದ್ರಿಂದ ಏನು ನಾವು ಕೂಡ ಬೆಂಬಲ ಕೊಡ್ತೀವಿ. ಈ ನೋಡಿ ನುಸಿಗಳೆಲ್ಲ ಹೆಂಗಾಗವೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ತಳಗಡೆ ಇರೋ ಹಿಟ್ಟು ಚೆನ್ನಾಗೇ ಇತ್ತು, ಆದರೂ ಮಾಡಲ್ಲ. ಸೊ ಬೇಜಾರಾಯಿತು ಪಾಪ ನನ್ನ ಮಗಳು ಏನೋ ಅಂದ್ಕೊಂಡಿತ್ತು, ನಾನು ಒಯ್ತೀನಿ ಮೊಸರು ಮತ್ತು ಅದು ಪರೋಟ ಮಾಡಿಕೊಡಮ್ಮ ಒಯ್ತೀನಿ ಅಂತ ಹೇಳಿತ್ತು. ನನಗೂ ಬೇಜಾರಾಯಿತು. ಸೊ ಅದಕ್ಕೆ ಅದು ಇಲ್ಲ ಅಂತ ಕ್ವಿಕ್ಕಾಗಿ ನಾನು ಮಸಾಲೆ ಅನ್ನನ ಮಾಡಿದೆ. ಸೊ ಇದು ಏನೈತೆ, ಇದನ್ನು ಫ್ರೈ ಮಾಡೋಣ. ಫ್ರೈ ಮಾಡಿಬಿಟ್ಟು ಕೊಟ್ಟರೆ ಅವಳಿಗೆ ತುಂಬ ಇಷ್ಟ ಆಗುತ್ತೆ ಅದು. ಹಾಗಾಗಿ ಚಾಟ್ ಮಸಾಲ ಮತ್ತು ಉಪ್ಪು, ಆಮೇಲೆ ಇದು ಅಚ್ಚ ಖಾರದ ಪುಡಿ ಹಾಕಿಬಿಟ್ಟು ಅವಳಿಗೆ ಫ್ರೈ ಮಾಡಿಕೊಟ್ಟೆ ನೋಡಿ. ಎಣ್ಣೆಯಲ್ಲಿ ಹಾಕಿ ಕುದಿಸಿದ್ದೇ ಇತ್ತು, ಆದರೆ ತಿನ್ನಬೇಕಲ್ಲ ಮಕ್ಕಳೇ. ಸೊ ಅಂಗಡಿಯವನು ಈ ರೀತಿ ಮಾಡ್ತಾನೆ ಅಂತ ಅಂದ್ಕೊಂಡಿಲ್ಲ, ಯಾಕಂದರೆ ಇವ್ರೂ ನೈಟ್ ತಂದಿರೋದು ಕೊಡ್ತಾರೆ ಅವರೂ. ಅಂದರೆ ಇದೇ ಸಲ ಯಾಕೆ ಹಂಗೆ ಮಾಡಿದ್ರು ಅಂತ ತಿಳಿಲಿಲ್ಲ. ಇಬ್ರಿಗೂ ಊಟಕ್ಕೆ ಹಾಕ್ಕೊಟ್ಟೆ ಮೊಸರು ಮತ್ತು ಅದು ಫ್ರೈ ಮಾಡಿರೋ ಆಲೂಗಡ್ಡೆ. ಅದು ಊಟ ಆಯಿತು. ಅವಳಿಗೆ ಸಿರಪ್ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಕೊಡಿಸೋಣ ಆ್ಯಂಟಿಬಯೋಟಿಕ್ ಔಷಧಿ ಇದು, ಯಾಕಂದರೆ ಎದೆ ತುಂಬೈತೆ ಮಗಳದು, ಸ್ಕೂಲಿಗೆ ಹೋಗ್ತಾಳಲ್ಲ, ಬೆಳಗಿನ ಔಷಧಿ ಹಾಕ್ಬಿಟ್ಟು ಕಳಿಸ್ದೆ ನೋಡಿ. ಅವಳಂತೂ ಹೋದಳು, ವ್ಯಾನ್ ಬತ್ತಲ್ಲ ಹಾಗಾಗಿ ಹೋದರು. ಅವರನ್ನ ಅವ್ರ ಡಬ್ಬಿನ ತೊಗೊಂಡು ಹೋಗ್ತಾನೆ. ಸೊ ಮನೆ ಅಂಗಳು ಎಲ್ಲ ಮತ್ತೆ ತಿರ್ಗಾ ಕ್ಲೀನ್ ಮಾಡಿಕೊಂಡೆ ನೋಡಿ. ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನೂ ಕಿಚನಲ್ಲಿರೋದು ಸಾಮಾನುಗಳೆಲ್ಲ ಜೋಡಿಸಿಡ್ಬೇಕು, ಬಾಂಡೆ ಎಲ್ಲ ಹಚ್ಚಬೇಕು ನೋಡಿ. ಸೊ ಅದನ್ನು ಹಚ್ಕೋತೀನಿ. ಅಷ್ಟು ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು.